Hi friends, welcome to the my live. ಎಲ್ಲರೂ ಹೇಗಿದ್ದೀರಾ? ಊಟ ಆಯ್ತಾ? ಚೆನ್ನಾಗಿದ್ದೀರಾ? Hi Malashree, good evening. Good evening sir, ಹೇಗಿದ್ದೀರಾ? ರಾಜೇಂದ್ರ ಬ್ರದರ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ಹೇಗಿದ್ದೀರಾ? Fine. You? I am fine. You? Like done. Sudarshan ಅಣ್ಣ ಬಂದರು. ಹಾಯ್ ಸುದರ್ಶನ್ ಅಣ್ಣ, ಹೇಗಿದ್ದೀರಾ? I am fine. Okay okay, thank you. Sudarshan ಅಣ್ಣ ಹೇಗಿದ್ದೀರಿ? ಹಾಯ್ ಸ್ವೀಟ್ ಬ್ಯೂಟಿ ಮುದ್ದು ತಂಗಿ ಅಮ್ಮ. ಹಾಯ್ ಅಣ್ಣ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ ಅಣ್ಣ? ಊಟ ಆಯ್ತಾ? ಇಲ್ಲ ಅಣ್ಣ, ಮಾಡಬೇಕು, ಇನ್ನೂ ಲೇಟು. ನಿಮ್ದು ಆಯ್ತಾ ಅಣ್ಣ? I am fine. Rajendra brother, ಊಟ ಮಾಡಿದ್ರಾ? ಖಾನಾ? ಇಲ್ಲ ಇಲ್ಲ. ಓಕೆ ಓಕೆ, ಊಟ ಮಾಡಿಲ್ವಾ? ವಾಟ್ ಸಮಾಚಾರ? ಸಮಾಚಾರ ನೀವೇ ಹೇಳ್ಬೇಕು. ಮಗ ಇಲ್ಲ, ಹಾಸ್ಟೆಲಲ್ಲಿ ಇದ್ದಾನೆ, ಬಂದಿಲ್ಲ ಅಣ್ಣ, ಬಂದಿಲ್ಲ. ಯಾವಾಗ ಸಂಡೇನಾ? ಬರಲ್ಲ ಅಣ್ಣ, ಅವನು ಬರಲ್ಲ, ಸದ್ಯ ಬರಲ್ಲ ಅಣ್ಣ. ಮಾಯ್ ಸಮಾಚಾರ. I am happy to see you. ಹೌದಾ, ನಾವು ಖುಷಿಯಾಗಿದ್ದೀವಿ, ನಾವು ಹ್ಯಾಪಿ ಆಗಿದ್ದೀವಿ. ಓಕೆ ಓಕೆ ಅಣ್ಣ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
What's dinner? ರೊಟ್ಟಿ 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 ಅನ್ನ ಸಾಂಬಾರ್. ಆರಾಮ್. ಓಕೆ ಅಣ್ಣ, ಆರಾಮಿದ್ದೀರಾ? ಓಕೆ ಓಕೆ, ಎಲ್ಲರೂ ಆರಾಮಿದ್ದೀರಾ? ಓಕೆ. What ರೊಟ್ಟಿ? ಜೋಳದ ರೊಟ್ಟಿ, ಜೋಳದ ರೊಟ್ಟಿ ಚಪಾತಿ. ಚಪಾತಿ ಊಟ ಮಾಡಿದ್ರಾ ನೀವು? Okay okay. Hi friends, welcome to the my live. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? Dinner today is biryani. ಹೌದಾ, ಬಿರಿಯಾನಿ ಬಿರಿಯಾನಿ ಊಟ ಮಾಡಿದ್ರಾ ನೀವು? Okay okay. Veg ಬಿರಿಯಾನಿನಾ ಅಥವಾ ಯಾವುದು? Non veg biryani, veg biryani, egg biryani? Mutton. ಹೌದಾ, ಅಪ್ಲೈ ಯಾಕೆ ಮಾಡಿಲ್ಲ? ಶುರುದು ಫಿನ್ ಬಂತು ಅಂತೆ. ಹೌದು, ಬಂತಂತೆ ಅಣ್ಣ, ಇವತ್ತು ಬಂದಿದೆ ನಂದು ಮೂರು ಸಾವಿರ. ಬಟ್ ಭರತ್ ಪೇರೆಂಟ್ಸು ನಾಲ್ಕು ಸಾವಿರ ಮಾಡಿಕೊಡ್ರಿ ಅಂತ ಹೇಳಿದರು. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ ನಾನು. ಹೆಂಗೆ ಮಾಡಲಿ? ಓ ಓಕೆ, ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿದ್ದೆ ಅಣ್ಣ ನಾನು. ನೀನೇ ಹೇಳಿದ್ದೆ ಅಲ್ವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡು ಅಂತ. ಇನ್ನೊಂದು ಸ್ವಲ್ಪ ದಿವಸ ಅಣ್ಣ, ಅದಕ್ಕೆ ಫುಲ್ ಆಗಲಿ ಅಂತ ಸುಮ್ಮನಾದೆ. ಅವರು ಅಣ್ಣ ಎಲ್ಲ ಕೆ ಎಲ್ಲ what three hundred Malashree W H three thousand mono apply ಬಂದಿದೆ, ಬಟ್ ನಾನು ಮಾಡಿಲ್ಲ ಅಣ್ಣ. ಅವರು ಒನ್ ತೌಸಂಡ್ ಅಮೌಂಟ್ ಕೇಳಿದರು ಎಲ್ಲ ಸರಿ ಮಾಡಿಕೊಡೋಕ್ಕೆ, ಫುಲ್ ಮೋನೋ ಮಾಡಿಕೊಡೋಕ್ಕೆ, ಮತ್ತು ಫಿನ್ ಬರೋ ತನಕ ಎಲ್ಲ ಅವರೇ ಮಾಡಿಕೊಡ್ತಾರಂತೆ. ಬಿ ಪಿ ಆರ್ ಅಣ್ಣ ಮಾಡಿಸ್ಬೋದಲ್ಲ?
ನಾನೇ ಮಾಡ್ಬೋದಾ ಅದು? ಮತ್ತೇನಾದರೂ ಬಂದರೆ, ಪ್ರಾಬ್ಲಮ್ ಆದರೆ ಮತ್ತೆ ಸರಿ ಮಾಡಿಕೊಡ್ತಾರ ಅವರು? ಶರು, ಹಾಂ, ಶರುನು ಭರತ್ ಭರತ್ ಹತ್ರ ಮಾಡಿಸಿದ್ದು. Hi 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 Sanjeev bro, ಹೇಗಿದ್ದೀರಿ? ಸಂಜೀವ್ ಬ್ರೋ ಹೇಗಿದ್ದೀರಿ? ನೀನು ಮಾಡಿಸು. ಓಕೆ ಅಣ್ಣ, ಮಾಡಿಸ್ತೀನಿ ತಗೋ ಅಣ್ಣ. ನಾಲ್ಕು ನಾಲ್ಕು ಸಾವಿರ ಆದಮೇಲೆ ಅವ್ರ ಕಡೆಯಿಂದನೇ ಮಾಡಿಸ್ಬಿಡ್ತೀನಿ ಬಿಡು, ಓಕೆನಾ? ಸಂಜೀವ್ ಬ್ರೋ ಹೇಗಿದ್ದೀರಿ? ಸಾರಿ, ಸ್ವಲ್ಪ ಫೋನ್ ಬಂದಿತ್ತು, ಹಾಗಾಗಿ ಹೋಗಿದ್ದೆ. Hi, welcome to the my live. ಎಲ್ಲರೂ ಹೇಗಿದ್ದೀರಾ? ಊಟ ಮಾಡಿದ್ರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ?
ಏನು ಊಟ ಮಾಡಿದ್ರಿ ಎಲ್ಲರೂ? ಏನು ಊಟ ಮಾಡಿದ್ರಿ ಫ್ರೆಂಡ್ಸ್? ರಾಧಾ ಸಿಸ್ಟರ್ ಬಂದರು. ರಾಧಾ ಶಾವೆ ಅಂತ ಬಂದರು. ಹಾಯ್ ರಾಧಾ ಸಿಸ್ಟರ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಹಾಯ್ ಟ್ರೂಲ್ಸ್ ಆಫ್ ಕರ್ನಾಟಕ ಅವರು ಬಂದರು. ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ ಎಲ್ಲ? ಹೇಗಿದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಎಲ್ಲರೂ. ಇಲ್ಲ, ನೀವು ನಮ್ಮದೇ ಇನ್ನೂ ಆಗಿಲ್ಲ ಊಟ. ಚೆನ್ನಾಗಿದ್ದೀರಾ ಎಲ್ಲ? ರಾಧಾ ಸಿಸ್ಟರ್, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಕೂಡ ಸಪೋರ್ಟ್ ಮಾಡ್ತೀನಿ ನಿಮಗೆ. ಹಾಂ, ನಮಗೆ ನೀವು ಚೆನ್ನಾಗಿರಬೇಕು. ಹೌದಾ? Okay, thank you. ಹದಿಮೂರು ಜನ ಐಡಲ್ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ.
ಹಾಯ್ ಸಂಜೀವ್ ಅವರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಊಟ ಮಾಡಿದ್ರಾ? ಊಟ ಮಾಡಿದ್ರಾ? ನಾವು ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ ಬ್ರದರ್. ಹಾಯ್ ಸಂಜೀವ್ ಅವರೇ, ಹೇಗಿದ್ದೀರಿ? ಲೈಕ್ ಕೊಟ್ಟಿಲ್ಲ ಅಂದರೆ, ಹಾಂ ಮೇಡಮ್, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಏನು ಊಟ ಮಾಡಿದ್ರಿ ಸಂಜೀವ್ ಬ್ರದರ್? ಸಂಜೀವ್ ಬ್ರದರ್. ಇನ್ನೂ ಇಲ್ಲ ಮೇಡಮ್. ಪ್ಲೀಸ್ ಯಾರೆಲ್ಲ ಐಡಲ್ ಇದ್ದೀರಾ ಲೈಕ್ ಕೊಡಿ. ನಮ್ಮದು ಊಟ ಆಗಿಲ್ಲ ಬ್ರದರ್, ಊಟ ಮಾಡಬೇಕು.
ಹಾಯ್ ಫ್ರೆಂಡ್ಸ್ ಹೇಗಿದ್ದೀರಾ? ಹಾಯ್ ಫ್ರೆಂಡ್ಸ್ ಹೇಗಿದ್ದೀರಾ?